Light, reflection and refraction.
ಬೆಳಕು ಒಂದು ಶಕ್ತಿಯ ಮೂಲವಾಗಿದ್ದು ಇದು ಸರಳ ರೇಖೆಯ ಪಥದಲ್ಲಿ ಚಲಿಸುತ್ತೆ. ನಾವು ಇವತ್ತು ಈ ಪಾಠದಲ್ಲಿ ಬೆಳಕಿನ ಪ್ರತಿಫಲನ ಮತ್ತು ವಕ್ರೀಭವನದ ಬಗ್ಗೆ ತಿಳ್ಕೊಳ್ತೀವಿ. ಹಾಗಾದರೆ ಬೆಳಕಿನ ಪ್ರತಿಫಲನ ಅಂದ್ರೇನು? ಬೆಳಕಿನ ಪ್ರತಿಫಲನ ಅಂದರೆ ಒಂದು ಮಾಧ್ಯಮದಲ್ಲಿ ಚಲಿಸುತ್ತಿರುವಂತಹ ಬೆಳಕು ನುಣುಪಾದ ಮೇಲ್ಮೈಗೆ ಬಡಿದು ಅದೇ ಮಾಧ್ಯಮದಲ್ಲಿ ಮರಳಿ ಬರುವಂಥದ್ದನ್ನೇ ಬೆಳಕಿನ ಪ್ರತಿಫಲನ ಅಂತ ಕರಿತೀವಿ. ನಾವು ಬೆಳಕಿನ ಪ್ರತಿಫಲನವನ್ನು ದರ್ಪಣಗಳ ಮೂಲಕ ವೀಕ್ಷಿಸ್ಬೋದು. ಇವು ನುಣುಪಾದ ಮೇಲ್ಮೈಯನ್ನು ಹೊಂದಿದ್ದು ಇವುಗಳ ಮೂಲಕ ನಾವು ನಮ್ಮನ್ನು ಕೂಡ ನೋಡ್ಕೋಬೋದು. ಹಾಗಾದರೆ ಬೆಳಕಿನ ವಕ್ರೀಭವನ ಅಂದ್ರೇನು? ಬೆಳಕಿನ ವಕ್ರೀಭವನ ಅಂದರೆ ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣ ದಿಕ್ಕು ಬದಲಾಗುವ ವಿದ್ಯಮಾನ. ಈ ವಿದ್ಯಮಾನವನ್ನು ನಾವು ಒಂದು ನೀರು ತುಂಬಿದಂಥ ಲೋಟಕ್ಕೆ ಪೆನ್ಸಿಲ್ ಹಾಕೋದ್ರ ಮೂಲಕ ನೋಡಬಹುದು. ಮತ್ತು ವಕ್ರೀಭವನವನ್ನು ನಾವು ಲೆನ್ಸ್ ಅಂದರೆ ಮಸೂರಗಳ ಮೂಲಕ ನೋಡ್ಬೋದು. ಇವು ಗಾಜಿನಿಂದ ಮಾಡಲ್ಪಟ್ಟಿದ್ದು ಪಾರದರ್ಶಕ ವಸ್ತುಗಳಾಗಿರುತ್ತೆ. ಬೆಳಕಿನ ಪ್ರತಿಫಲನವನ್ನು ನಾವು ಮಿರರ್ ಅಂದರೆ ದರ್ಪಣಗಳ ಮೂಲಕ ತಿಳ್ಕೊಳ್ಳೋಣ. ಇಲ್ಲಿ ನಾವು ನೋಡ್ತಾ ಇರೋದು ಒಂದು ಸಮತಲ ದರ್ಪಣ. ಈ ಸಮತಲ ದರ್ಪಣದ ಮೇಲೆ ಒಂದು ಬೆಳಕಿನ ಕಿರಣ ಬಿದ್ದು ಪ್ರತಿಫಲಿಸುತ್ತೆ. ಇದರ ಮೂಲಕ ಬೆಳಕಿನ ಪ್ರತಿಫಲನದ ಮೊದಲ ನಿಯಮ ಆದಂತಹ ಪತನ ಕೋನ ಪ್ರತಿಫಲಿತ ಕೋನಕ್ಕೆ ಸಮವಾಗಿರುತ್ತೆ ಅಂತ ತಿಳ್ಕೊಬೋದು. ಹಾಗಾದರೆ ಸಮತಲ ದರ್ಪಣದ ಪ್ರತಿಬಿಂಬ ಹೇಗೆ ಉಂಟಾಗುತ್ತೆ? ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬವು ಯಾವಾಗಲೂ ಮಿಥ್ಯ ಮತ್ತು ನೇರವಾಗಿರುತ್ತೆ. ಪ್ರತಿಬಿಂಬವು ದರ್ಪಣದ ಹಿಂಭಾಗದಲ್ಲಿ ಉಂಟಾಗಿದ್ದು ಪ್ರತಿಬಿಂಬದ ಗಾತ್ರ ವಸ್ತುವಿಗೆ ಸಮನಾಗಿರುತ್ತೆ ಮತ್ತು ವಸ್ತು ದರ್ಪಣದ ಮುಂದೆ ಎಷ್ಟು ದೂರದಲ್ಲಿರುತ್ತೋ ಅಷ್ಟೇ ದೂರದಲ್ಲಿ ದರ್ಪಣದ ಹಿಂದೆ ಪ್ರತಿಬಿಂಬ ಉಂಟಾಗುತ್ತೆ. ಪ್ರತಿಬಿಂಬ ಪಾರ್ಶ್ವ ಪಲ್ಲಟಗೊಳ್ಳುತ್ತೆ. ಅಂದರೆ ಇಲ್ಲಿ ಚಿತ್ರದಲ್ಲಿ ನೋಡಿದಂತೆ ಅಲ್ಲಿ ಅವನು ಬಲಗೈ ಎತ್ತಿದರೆ ಅಲ್ಲಿ ಎಡಗೈ ಎತ್ತದಂತೆ ಕಾಣ್ತಾ ಇರುತ್ತೆ. ಗೋಳೀಯ ದರ್ಪಣಗಳಿಂದ ಪ್ರತಿಬಿಂಬ ಉಂಟಾಗುವಿಕೆ. ಗೋಳೀಯ ದರ್ಪಣ ಅಂದರೆ ದರ್ಪಣಗಳು ಪ್ರತಿಫಲಿಸುವಂತಹ ಮೇಲ್ಮೈಗಳು ಗೋಳಾಕೃತಿಯನ್ನು ಹೊಂದಿದ್ದರೆ ಅವುಗಳನ್ನು ಗೋಳೀಯ ದರ್ಪಣಗಳು ಅಂತ ಕರೀತಾರೆ. ಗೋಳೀಯ ದರ್ಪಣದಲ್ಲಿ ಎರಡು ವಿಧ. ಒಂದು ಪೀನ ದರ್ಪಣ, ಪ್ರತಿಫಲಿಸುವ ಮೇಲ್ಮೈ ಹೊರಮುಖವಾಗಿ ಬಾಗಿರುತ್ತೆ. ಇನ್ನೊಂದು ನಿಮ್ನ ದರ್ಪಣ, ಪ್ರತಿಫಲಿಸುವಂತಹ ಮೇಲ್ಮೈ ಒಳಮುಖವಾಗಿ ಬಾಗಿರುತ್ತೆ. ಗೋಳೀಯ ದರ್ಪಣದ ಒಂದಿಷ್ಟು ಭಾಗಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೊದಲನೇದು ಪೋಲ್, ದರ್ಪಣದ ಧ್ರುವ. ಗೋಳಾಕಾರದ ಪ್ರತಿಫಲಿಸುವ ಮೇಲ್ಮೈಯ ಕೇಂದ್ರವನ್ನೇ ದರ್ಪಣದ ಧ್ರುವ ಅಂತ ಕರೀತಾರೆ. ಅದನ್ನು ಪಿ ಅಕ್ಷರದಲ್ಲಿ ಗುರುತಿಸ್ತಾರೆ. ವಕ್ರತಾ ಕೇಂದ್ರ. ವಕ್ರತಾ ಕೇಂದ್ರ ಅಂದರೆ ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈಯನ್ನು ರೂಪಿಸುವಂತಹ ಗೋಳದ ಕೇಂದ್ರ. ಇದನ್ನು ಸಿ ಅಕ್ಷರದಿಂದ ಗುರುತಿಸ್ತಾರೆ. ಪೀನ ದರ್ಪಣದಲ್ಲಿ ಯಾವಾಗಲೂ ಬಲಭಾಗದಲ್ಲಿರುತ್ತೆ, ನಿಮ್ನ ದರ್ಪಣದಲ್ಲಿ ಯಾವಾಗಲೂ ಎಡಭಾಗದಲ್ಲಿರುತ್ತೆ.
ದರ್ಪಣದ ವಕ್ರತಾ ತ್ರಿಜ್ಯ. ಗೋಳೀಯ ದರ್ಪಣದ ಪ್ರತಿಫಲಿಸುವ ಭಾಗವನ್ನು ಹೊಂದಿರುವ ಗೋಳದ ತ್ರಿಜ್ಯ. ಇದನ್ನು ಆರ್ ಅಕ್ಷರದಿಂದ ಸೂಚಿಸ್ತಾರೆ. ಪ್ರಧಾನ ಅಕ್ಷ. ಗೋಳೀಯ ದರ್ಪಣದ ವಕ್ರತಾ ಕೇಂದ್ರ ಮತ್ತು ಧ್ರುವಗಳ ಮೂಲಕ ಹಾದು ಹೋಗುವ ಸರಳ ರೇಖೆಯನ್ನು ಪ್ರಧಾನ ಅಕ್ಷ ಅಂತ ಕರೀತಾರೆ. ಪ್ರಧಾನ ಅಕ್ಷವು ದರ್ಪಣಕ್ಕೆ ಧ್ರುವದಲ್ಲಿ ಲಂಬವಾಗಿರುತ್ತದೆ. ನಿಮ್ನ ದರ್ಪಣದ ಸಂಗಮ ಬಿಂದು. ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿ ನಿಮ್ನ ದರ್ಪಣದ ಮೇಲೆ ಬೀಳುವ ಬೆಳಕಿನ ಕಿರಣಗಳು ಪ್ರತಿಫಲಿಸಿದ ನಂತರ ದರ್ಪಣದ ಪ್ರಧಾನಾಕ್ಷದ ಮೇಲಿರುವಂತಹ ಒಂದು ಬಿಂದುವಿನಲ್ಲಿ ಸಂಧಿಸ್ತವೆ. ಈ ಬಿಂದುವನ್ನು ನಿಮ್ನ ದರ್ಪಣದ ಸಂಗಮ ಬಿಂದು ಅಂತ ಕರಿತೀವಿ. ಪೀನ ದರ್ಪಣದ ಸಂಗಮ ಬಿಂದು. ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿ ಪೀನ ದರ್ಪಣದ ಮೇಲೆ ಬೀಳುವಂತಹ ಬೆಳಕಿನ ಕಿರಣಗಳು ಪ್ರತಿಫಲಿಸಿದ ನಂತರ ಪ್ರಧಾನಾಕ್ಷದ ಮೇಲಿರುವ ಒಂದು ಬಿಂದುವಿನಲ್ಲಿ ಬಂದಂತೆ ಭಾಸವಾಗುತ್ತದೆ. ಈ ಬಿಂದುವನ್ನು ಪೀನ ದರ್ಪಣದ ಸಂಗಮ ಬಿಂದು ಅಂತ ಕರಿತೀವಿ. ಸಂಗಮ ದೂರ. ಗೋಳೀಯ ದರ್ಪಣದ ಧ್ರುವ ಮತ್ತು ಸಂಗಮ ಬಿಂದುಗಳ ನಡುವಿನ ದೂರವನ್ನು ಸಂಗಮ ದೂರ ಅಂತ ಕರಿತೀವಿ. ಇದನ್ನು ಸ್ಮಾಲ್ ಲೆಟರ್ ಎಫ್ನಿಂದ ಸೂಚಿಸ್ತಾರೆ. ಗೋಳದ ದ್ಯುತಿರಂಧ್ರ ಅಥವಾ ಅಪರ್ಚರ್. ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ವ್ಯಾಸವನ್ನೇ ಅಪರ್ಚರ್ ಅಂತ ಕರೀತಾರೆ. ಚಿಕ್ಕ ಅಪರ್ಚರನ್ನು ಹೊಂದಿರುವಂತಹ ಗೋಳೀಯ ದರ್ಪಣಗಳ ವಕ್ರತಾ ತ್ರಿಜ್ಯವು ಅದರ ಸಂಗಮ ದೂರದ ಎರಡರಷ್ಟಕ್ಕೆ ಸಮನಾಗಿರುತ್ತೆ. ಆದ್ದರಿಂದ ನಾವು R is equal to 2F ಅನ್ನೋ ಒಂದು ಸಮೀಕರಣವನ್ನು ನೋಡಬಹುದು. ಆರ್ ಅಂದರೆ ಗೋಳೀಯ ದರ್ಪಣದ ವಕ್ರತಾ ತ್ರಿಜ್ಯ ಮತ್ತು ಎಫ್ ಅಂದರೆ ಗೋಳೀಯ ದರ್ಪಣದ ಸಂಗಮ ದೂರ ಅಂತ ಅರ್ಥ. ಇದರಿಂದ ನಾವು ಸಂಗಮ ದೂರ ಗೋಳೀಯ ದರ್ಪಣದ ತ್ರಿಜ್ಯಕ್ಕಿಂತ ಎರಡರಷ್ಟಿರುತ್ತೆ ಅಂತ ಅರ್ಥ. ಇದನ್ನು ಉಲ್ಟಾ ಮಾಡಿ ನೋಡಿದ್ರೆ F is equal to R by 2 ಅಂತ ನೋಡಬಹುದು. ರೇಖಾಚಿತ್ರಗಳನ್ನು ಬಳಸಿಕೊಂಡು ಗೋಳೀಯ ದರ್ಪಣಗಳಿಂದ ಉಂಟಾಗುವ ಪ್ರತಿಬಿಂಬಗಳನ್ನು ಪ್ರತಿನಿಧಿಸುವುದು. ಗೋಳೀಯ ದರ್ಪಣಗಳಿಂದ ಪ್ರತಿಬಿಂಬ ಪಡೆಯಲು ಒಂದಿಷ್ಟು ನಿಯಮಗಳಿದೆ. ಆ ನಿಯಮಗಳನ್ನು ಒಂದೊಂದು ತಿಳಿತಾ ಹೋಗೋಣ. ಮೊದಲನೆಯದು, ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿರುವ ಕಿರಣ ಪ್ರತಿಫಲನದ ನಂತರ ನಿಮ್ನ ದರ್ಪಣವಾದಲ್ಲಿ ಪ್ರಧಾನ ಸಂಗಮದ ಮೂಲಕ ಹಾದೋದಂತೆ ಅಥವಾ ಪೀನ ದರ್ಪಣವಾದಲ್ಲಿ ಪ್ರಧಾನ ಸಂಗಮದಿಂದ ಹೊರ ಹೋದಂತೆ ಕಾಣಿಸುತ್ತೆ. ಎರಡನೇ ನಿಯಮ, ನಿಮ್ನ ದರ್ಪಣದ ಪ್ರಧಾನ ಸಂಗಮದ ಮೂಲಕ ಹಾದು ಹೋಗುವ ಕಿರಣವು ಅಥವಾ ಪೀನದರ್ಪಣದ ಪ್ರಧಾನ ಸಂಗಮದ ಕಡೆಗೆ ನಿರ್ದೇಶಿಸುವ ಕಿರಣವು ಪ್ರತಿಫಲನದ ನಂತರ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೊರಹೊಮ್ಮುತ್ತದೆ. ಮೂರನೇ ನಿಯಮ, ನಿಮ್ನ ದರ್ಪಣದ ವಕ್ರತಾ ಕೇಂದ್ರದ ಮೂಲಕ ಹಾದು ಹೋಗುವ ಕಿರಣವು ಅಥವಾ ಪೀನದರ್ಪಣದ ವಕ್ರತಾ ಕೇಂದ್ರದ ಕಡೆಗೆ ನಿರ್ದೇಶಿಸುವಂತಹ ಕಿರಣವು ಪ್ರತಿಫಲನದ ನಂತರ ಅದೇ ದಿಕ್ಕಿನಲ್ಲಿ ಮರಳಿ ಪ್ರತಿಫಲಿಸುತ್ತೆ. ಈ ರೀತಿ ಆಗೋದಕ್ಕೆ ಕಾರಣ ಏನಂದರೆ, ಪತನ ಕಿರಣಗಳು ದರ್ಪಣದ ಪ್ರತಿಫಲಿಸುವ ಮೇಲ್ಮೈಗೆ ಲಂಬದಾಗುಂಟ ಬೀಳುತ್ತವೆ.
ಇನ್ನು ನಾಲ್ಕನೇ ನಿಯಮ, ನಿಮ್ನ ದರ್ಪಣದ ಅಥವಾ ಪೀನ ದರ್ಪಣದ ಧ್ರುವದ ಕಡೆಗೆ ಪ್ರಧಾನಾಕ್ಷದಿಂದ ಓರೆಯಾಗಿ ಪತನ ಹೊಂದಿದ ಕಿರಣವು ಓರೆಯಾಗಿ ಪ್ರತಿಫಲಿಸುತ್ತೆ. ಈ ಮೂಲಕ ನಾವು ಪ್ರತಿಫಲನದ ಮೊದಲನೇ ನಿಯಮವನ್ನು ಕೂಡ ವೀಕ್ಷಿಸಬಹುದು. ಈ ಎಲ್ಲ ನಿಯಮಗಳನ್ನ ಪಾಲಿಸ್ತಾ ನಿಮ್ನ ದರ್ಪಣದಿಂದ ಪ್ರತಿಬಿಂಬ ರಚನೆ ಮಾಡೋಣ. ನಿಮ್ನ ದರ್ಪಣದ ಮುಂದೆ ಬೇರೆ ಬೇರೆ ಸ್ಥಳದಲ್ಲಿ ವಸ್ತುವನ್ನಿಟ್ಟು ಪ್ರತಿಬಿಂಬ ಹೇಗೆ ಬೀಳುತ್ತೆ ಅಂತ ನೋಡೋಣ. ಮೊದಲನೆಯದಾಗಿ ಅನಂತದಲ್ಲಿ ಒಂದು ವಸ್ತುವನ್ನಿಟ್ಟಾಗ ಆ ಪ್ರತಿಬಿಂಬ ಸಂಗಮ ಬಿಂದು ಎಫ್ನಲ್ಲಿ ಉಂಟಾಗತ್ತೆ. ಈ ಪ್ರತಿಬಿಂಬ ಚಿಕ್ಕದಾಗಿದ್ದು ಚುಕ್ಕಿಯ ಗಾತ್ರದಷ್ಟಿರತ್ತೆ. ಈ ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆ ಕೆಳಗಾಗಿರುತ್ತೆ. ವಸ್ತುವನ್ನು ವಕ್ರತಾ ಕೇಂದ್ರ ಅಂದರೆ ಸಿನಲ್ಲಿ ಇಟ್ಟಾಗ ಎಫ್ ಮತ್ತು ಸಿಗಳ ನಡುವೆ ಪ್ರತಿಬಿಂಬ ಉಂಟಾಗುತ್ತೆ. ಪ್ರತಿಬಿಂಬದ ಗಾತ್ರ ಚಿಕ್ಕದಾಗಿದ್ದು ಸತ್ಯ ಮತ್ತು ತಲೆ ಕೆಳಗಾಗಿರುತ್ತೆ. ಈಗ ವಸ್ತುವನ್ನು ಸಿ ಅಂದರೆ ವಕ್ರತಾ ಕೇಂದ್ರದಲ್ಲಿ ಇಟ್ಟಾಗ ಪ್ರತಿಬಿಂಬ ಸಿಯಲ್ಲೇ ಬೀಳುತ್ತೆ ಮತ್ತು ಗಾತ್ರ ವಸ್ತುವಿನಷ್ಟೇ ಇರುತ್ತೆ. ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬವನ್ನು ಉಂಟು ಮಾಡುತ್ತೆ. ಈಗ ವಸ್ತುವನ್ನು ಸಿ ಮತ್ತು ಎಫ್ಗಳ ಮಧ್ಯೆ ಇಟ್ಟಾಗ ಪ್ರತಿಬಿಂಬ ಸಿಯಿಂದ ಆಚೆ ಬೀಳುತ್ತೆ. ಪ್ರತಿಬಿಂಬದ ಗಾತ್ರ ದೊಡ್ಡದಾಗಿರುತ್ತೆ ಮತ್ತು ಸ್ವಭಾವ ಸತ್ಯದ ಪ್ರತಿಬಿಂಬ ಆಗಿರುತ್ತೆ ಮತ್ತು ತಲೆ ಕೆಳಗಾಗಿರುತ್ತೆ. ಈಗ ವಸ್ತುವನ್ನು ಎಫ್ ಸಂಗಮ ಬಿಂದುವಿನಲ್ಲಿಟ್ಟಾಗ ಪ್ರತಿಬಿಂಬ ಅನಂತ ದೂರದಲ್ಲಿ ಉಂಟಾಗುತ್ತೆ ಮತ್ತು ಈ ಪ್ರತಿಬಿಂಬದ ಗಾತ್ರ ಅತ್ಯಂತ ದೊಡ್ಡದಾಗಿದ್ದು ಈ ಪ್ರತಿಬಿಂಬದ ಸ್ವಭಾವ ಸತ್ಯ ಪ್ರತಿಬಿಂಬ ಆಗಿರುತ್ತೆ ಮತ್ತು ತಲೆ ಕೆಳಗಾಗಿರುತ್ತೆ. ಈಗ ವಸ್ತುವನ್ನು ಧ್ರುವ ಮತ್ತು ಸಂಗಮ ಬಿಂದುಗಳ ನಡುವೆ ಇಟ್ಟಾಗ ಪ್ರತಿಬಿಂಬ ದರ್ಪಣದ ಹಿಂದೆ ಬೀಳುತ್ತೆ. ಈ ಗಾತ್ರ ತುಂಬ ದೊಡ್ಡದಾಗಿದ್ದು ಮಿಥ್ಯ ಮತ್ತು ನೇರ ಪ್ರತಿಬಿಂಬವನ್ನು ಉಂಟು ಮಾಡುತ್ತೆ. ನಿಮ್ನ ದರ್ಪಣದ ಉಪಯೋಗಗಳು: ಟಾರ್ಚ್ಗಳಲ್ಲಿ, ತಪಾಸಣಾ ದೀಪಗಳಲ್ಲಿ ಮತ್ತು ವಾಹನದ ಮುಂಭಾಗ ದೀಪಗಳಲ್ಲಿ, ಸೌರ ದರ್ಪಣ ಮತ್ತು ಇನ್ನಿತರೆ ಉಪಕರಣಗಳಿಗೆ ಬಳಸ್ತಾರೆ. ಪೀನ ದರ್ಪಣದಿಂದ ಪ್ರತಿಬಿಂಬದ ರಚನೆ. ಪೀನ ದರ್ಪಣದಿಂದುಂಟಾಗುವ ಪ್ರತಿಬಿಂಬದ ಅಧ್ಯಯನಕ್ಕಾಗಿ ವಸ್ತುವನ್ನು ಎರಡು ಸ್ಥಾನದಲ್ಲಿಡೋಣ. ಮೊದಲನೆಯದಂದರೆ ಅನಂತದಲ್ಲಿ ಒಂದು ವಸ್ತುವನ್ನು ಇಟ್ಟಾಗ ಆ ಪ್ರತಿಬಿಂಬ ಸಂಗಮ ಬಿಂದು ಎಫ್ನಲ್ಲಿ ದರ್ಪಣದ ಹಿಂಭಾಗದಲ್ಲಿ ಬೀಳುತ್ತೆ. ಇದರ ಗಾತ್ರ ಅತ್ಯಂತ ಚಿಕ್ಕದಾಗಿದ್ದು ಚುಕ್ಕಿಯ ಗಾತ್ರದಲ್ಲಿರುತ್ತೆ. ಈ ಪ್ರತಿಬಿಂಬದ ಸ್ವಭಾವ ಮಿಥ್ಯ ಮತ್ತು ನೇರವಾಗಿರುತ್ತೆ. ಎರಡನೇ ಸ್ಥಾನ ಅನಂತ ದೂರ ಮತ್ತು ದರ್ಪಣದ ಧ್ರುವದ ನಡುವೆ. ಈ ಅನಂತ ಮತ್ತು ದರ್ಪಣದ ಧ್ರುವ ನಡುವೆ ಇಟ್ಟಾಗ ವಸ್ತುವಿನ ಪ್ರತಿಬಿಂಬ ಪಿ ಮತ್ತು ಎಫ್ಗಳ ನಡುವೆ ದರ್ಪಣದ ಹಿಂಭಾಗದಲ್ಲಿ ಬೀಳುತ್ತೆ ಮತ್ತು ಗಾತ್ರ ಚಿಕ್ಕದಾಗಿದ್ದು ಮಿಥ್ಯ ಮತ್ತು ನೇರ ಪ್ರತಿಬಿಂಬವನ್ನು ಉಂಟು ಮಾಡುತ್ತೆ. ಪೀನ ದರ್ಪಣದ ಉಪಯೋಗಗಳು: ಇದನ್ನು ವಾಹನದ ಹಿನ್ನೋಟ ದರ್ಪಣವಾಗಿ ಬಳಸ್ತಾರೆ, ಏಕೆಂದರೆ ಇವುಗಳ ದೃಷ್ಟಿಕ್ಷೇತ್ರವು ಬಹಳ ಅಧಿಕವಾಗಿರುತ್ತೆ. ಗೋಳೀಯ ದರ್ಪಣಗಳ ಪ್ರತಿಫಲನದ ಸಾಂಪ್ರದಾಯಿಕ ಸಂಕೇತಗಳು. ಗೋಳೀಯ ದರ್ಪಣಗಳಲ್ಲಿ ಬೆಳಕಿನ ಪ್ರತಿಫಲನದ ಬಗ್ಗೆ ಅಧ್ಯಯನ ಮಾಡುವಾಗ ನಾವು ಕೆಲವು ನಿರ್ದಿಷ್ಟ ಸಾಂಪ್ರದಾಯಿಕ ಸಂಕೇತಗಳ ಬಗ್ಗೆ ತಿಳ್ಕೊಳ್ಬೇಕು. ಇದನ್ನು ಯಾಕೆ ತಿಳ್ಕೊಬೇಕು ಅಂದರೆ ಲೆಕ್ಕ ಮಾಡುವಾಗ ಚಿಹ್ನೆಗಳನ್ನು ಬಳಸಲಿಕ್ಕೆ ಇದು ಉಪಯೋಗ ಆಗತ್ತೆ.
ವಸ್ತುವನ್ನು ಯಾವಾಗಲೂ ದರ್ಪಣದ ಎಡಭಾಗದಲ್ಲೇ ಇಡಲಾಗುತ್ತೆ. ಇದು ವಸ್ತುವಿನಿಂದ ದರ್ಪಣದ ಮೇಲೆ ಬೀಳುವ ಬೆಳಕು ಎಡದಿಂದಲೇ ಬೀಳುತ್ತೆ ಅಂತ ಸೂಚಿಸುತ್ತೆ. ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿರುವ ಎಲ್ಲ ದೂರಗಳನ್ನು ದರ್ಪಣದ ಧ್ರುವದಿಂದ ಅಳೆಯಲಾಗುತ್ತೆ. ಮೂಲ ಬಿಂದುವಿನ ಬಲಭಾಗದಲ್ಲಿ ಅಳೆಯಲಾದ ಎಲ್ಲ ದೂರಗಳನ್ನು ಧನಾತ್ಮಕವಾಗಿ ಅಂದರೆ ಪಾಸಿಟಿವ್ ಪ್ಲಸ್ ಆಗಿ ಅಳೆಯಲಾಗುತ್ತೆ. ಮತ್ತು ಎಡಭಾಗದಲ್ಲಿ ಅಳೆಯುವ ಎಲ್ಲ ದೂರಗಳನ್ನು ಋಣಾತ್ಮಕವಾಗಿ ಅಂದರೆ ಮೈನಸ್ನಿಂದ ಅಳೆಯಲಾಗುತ್ತೆ. ಪ್ರಧಾನ ಅಕ್ಷಕ್ಕೆ ಲಂಬವಾಗಿ ಅಥವಾ ಮೇಲಿನ ಕಡೆಗೆ ಅಳೆಯಲಾಗುವ ದೂರಗಳನ್ನು ಧನಾತ್ಮಕವಾಗಿ ಅಂದರೆ ಪ್ಲಸ್ ಆಗಿ ಅಳೀತಾರೆ. ಪ್ರಧಾನ ಅಕ್ಷಕ್ಕೆ ಲಂಬವಾಗಿ ಅಥವಾ ಕೆಳಗಿನ ಬದಿಯ ಕಡೆಗೆ ಅಳೆಯಲಾಗುವ ಎಲ್ಲ ದೂರಗಳನ್ನು ಋಣಾತ್ಮಕವಾಗಿ ಅಂದರೆ ಮೈನಸ್ನಿಂದ ಅಳೀತಾರೆ. ದರ್ಪಣದ ಸೂತ್ರ ಮತ್ತು ವರ್ಧನೆ. ಈ ಸೂತ್ರಗಳನ್ನು ಗೋಳೀಯ ದರ್ಪಣಗಳ ಎಲ್ಲ ಸನ್ನಿವೇಶ ಹಾಗೂ ವಸ್ತುವಿನ ಎಲ್ಲ ಸ್ಥಾನ ಮತ್ತು ಸ್ವಭಾವವನ್ನು ತಿಳ್ಕೊಳ್ಳಲು ಬಳಸ್ತಾರೆ. ಈ ಸೂತ್ರ ಗೋಳೀಯ ದರ್ಪಣದ ಧ್ರುವದಿಂದ ವಸ್ತುವಿಗಿರುವ ದೂರ, ಪ್ರತಿಬಿಂಬಕ್ಕಿರುವ ದೂರ ಮತ್ತು ಸಂಗಮ ದೂರ ಮೂರಕ್ಕೂ ಸಂಬಂಧಪಟ್ಟಿದೆ. ಸೂತ್ರ 1 by V plus 1 by U is equal to 1 by F. ಈ ಸೂತ್ರದಲ್ಲಿ ಎಫ್ ಅಂದರೆ ಸಂಗಮ ದೂರ, ವಿ ಅಂದರೆ ಪ್ರತಿಬಿಂಬದ ದೂರ ಮತ್ತು ಯು ಅಂದರೆ ವಸ್ತುವಿನ ದೂರ. ದರ್ಪಣದ ವರ್ಧನೆ. ಗೋಳೀಯ ದರ್ಪಣದಿಂದ ಉಂಟಾದ ವರ್ಧನೆಯು ಸಾಪೇಕ್ಷವಾಗಿ ಯಾವುದೇ ಪ್ರತಿಬಿಂಬವು ವಸ್ತುವಿನ ಗಾತ್ರಕ್ಕಿಂತ ಎಷ್ಟು ವರ್ಧನೆಯಾಗಿದೆ ಎಂಬುದನ್ನು ತಿಳಿಸುತ್ತೆ. ಇದನ್ನು ಪ್ರತಿಬಿಂಬದ ಎತ್ತರ ಮತ್ತು ವಸ್ತುವಿನ ಎತ್ತರ ಅನುಪಾತದಲ್ಲಿ ವ್ಯಕ್ತಪಡಿಸ್ತಾರೆ. ಇದನ್ನು ಸಾಮಾನ್ಯವಾಗಿ ಎಂ ಅಕ್ಷರದಿಂದ ಸೂಚಿಸ್ತಾರೆ. ಇದರ ಸೂತ್ರ M is equal to H dash by H. ಆಗಲೇ ನಾವು ದರ್ಪಣದ ಸಾಂಪ್ರದಾಯಿಕ ಸಂಕೇತಗಳ ಬಗ್ಗೆ ತಿಳ್ಕೊಂಡ್ವಿ. ಇಲ್ಲೂ ಹಾಗೆ ಎತ್ತರ ಪಾಸಿಟಿವ್ ಯಾವ ಕಡೆ ಇರುತ್ತೆ ಮತ್ತು ನೆಗೆಟಿವ್ ಯಾವ ಕಡೆ ಇರುತ್ತೆ, ಆ ರೀತಿ ತಗೊಂಡು ನಾವು ಈ ಸೂತ್ರದಲ್ಲಿ ಬಳಸ್ತಾ ಹೋಗಬೇಕು. ವರ್ಧನೆಯ ಇನ್ನೊಂದು ಸೂತ್ರ ಇದೆ. ಆ ಸೂತ್ರ ಯಾವುದಂದರೆ M is equal to minus V by U. ವರ್ಧನೆ is equal to ಪ್ರತಿಬಿಂಬದ ದೂರ ಬೈ ವಸ್ತುವಿನ ದೂರ. ಬೆಳಕಿನ ವಕ್ರೀಭವನ. ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣಾ ದಿಕ್ಕು ಬದಲಾಗುವ ವಿದ್ಯಮಾನವನ್ನು ವಕ್ರೀಭವನ ಅಂತ ಕರಿತೀವಿ. ಒಂದು ಪಾರದರ್ಶಕ ಮಾಧ್ಯಮದಿಂದ ಮತ್ತೊಂದು ಪಾರದರ್ಶಕ ಮಾಧ್ಯಮಕ್ಕೆ ಬೆಳಕು ಪ್ರವೇಶಿಸಿದಾಗ ಓರೆಯಾಗಿ ಪ್ರವೇಶಿಸುವುದನ್ನೇ ವಕ್ರೀಭವನ ಅಂತ ಕರಿತೀವಿ. ಗಾಳಿಯಲ್ಲಿನ ಸಾಂದ್ರತೆ ಕಡಿಮೆ ಇರೋದ್ರಿಂದ, ನೀರಿನಲ್ಲಿರುವ ಸಾಂದ್ರತೆ ಜಾಸ್ತಿ ಇರೋದ್ರಿಂದ ಗಾಳಿಯಿಂದ ಬಂದಂತಹ ಬೆಳಕು ನೀರಿನಲ್ಲಿ ಓರೆಯಾಗಿ ಚಲಿಸುತ್ತೆ. ವಕ್ರೀಭವನಕ್ಕೆ ಉದಾಹರಣೆ ನೋಡೋದಾದರೆ, ಒಂದು ನೀರು ತುಂಬಿದ ಲೋಟಕ್ಕೆ ಪೆನ್ಸಿಲ್ ಹಾಕುವಂಥದ್ದು.
ಜೊತೆಗೆ ನೀರು ತುಂಬಿದ ಲೋಟಕ್ಕೆ ನಿಂಬೆಹಣ್ಣು ಹಾಕಿ ನೋಡಿದ್ರೆ ಅದು ಸ್ವಲ್ಪ ದಪ್ಪನಾಗಿ ಕಾಣುತ್ತೆ. ಮತ್ತು ಇನ್ನೊಂದು ಒಂದು ಪೇಪರ್ನ ಮೇಲೆ ಗಾಜಿನ ಚಪ್ಪಡಿ ಇಟ್ಟು ಅದರ ಮೂಲಕ ನೋಡಿದ್ರೆ ಅಲ್ಲಿ ಓರೆಯಾಗಿ ಕಾಣೋದನ್ನು ನಾವು ವೀಕ್ಷಿಸ್ಬೋದು. ಬೆಳಕು ಎಲ್ಲ ಮಾಧ್ಯಮದಲ್ಲಿ ಒಂದೇ ದಿಕ್ಕಿನ ಕಡೆಗೆ ಚಲಿಸೋದಿಲ್ಲ. ಆಯತಾಕಾರದ ಗಾಜಿನ ಚಪ್ಪಡಿಯ ಮೂಲಕ ವಕ್ರೀಭವನ. ಇಲ್ಲೊಂದು ಗಾಜಿನ ಚಪ್ಪಡಿ ತಗೊಂಡಿದ್ದೀವಿ. ಆ ಗಾಜಿನ ಚಪ್ಪಡಿಯ ಮೇಲೆ ಒಂದು ಬೆಳಕಿನ ಕಿರಣ ಬೀಳುತ್ತೆ. ಆ ಬೆಳಕಿನ ಕಿರಣ ವಕ್ರೀಭವನ ಹೊಂದಿ ಕೊನೆಗೆ ನಿರ್ಗಮಗೊಳ್ಳುವಾಗ ಮತ್ತೆ ಅದೇ ಮಾಧ್ಯಮದಲ್ಲಿ ಅಷ್ಟೇ ವಕ್ರೀಭವನ ಸೂಚ್ಯಂಕದೊಂದಿಗೆ ಹೊರಬರುತ್ತೆ. ಇಲ್ಲಿ ಪತನ ಕೋನ ಮತ್ತು ನಿರ್ಗಮ ಕೋನ ಎರಡೂ ಸಮವಾಗಿರುತ್ತೆ. ಪತನ ಕಿರಣವನ್ನು ಕಾಲ್ಪನಿಕ ರೇಖೆದೊಂದಿಗೆ ಮುಂದುವರಿಸಿದ್ರೆ ಇಲ್ಲಿ ನಿರ್ಗಮ ಕಿರಣ ಮತ್ತು ಪತನ ಕಿರಣ ಎರಡೂ ಸಮಾಂತರವಾಗಿರುತ್ತೆ. ಬೆಳಕಿನ ವಕ್ರೀಭವನದ ನಿಯಮಗಳನ್ನು ತಿಳ್ಕೊಳ್ಳೋಣ. ಮೊದಲನೇ ನಿಯಮ ಆದಂತಹ ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿರುತ್ತದೆ. ಇನ್ನು ಎರಡನೇ ನಿಯಮ, ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಭವನ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರುತ್ತೆ. ಇದು ಸ್ನೆಲ್ನ ವಕ್ರೀಭವನ ನಿಯಮ ಅಂತಲೂ ಕರೀತಾರೆ. ವಕ್ರೀಭವನ ಸೂಚ್ಯಂಕ. ಬೇರೆ ಬೇರೆ ವಸ್ತುಗಳು ಬೇರೆ ಬೇರೆ ವಕ್ರೀಭವನ ಸೂಚ್ಯಂಕಗಳನ್ನು ಹೊಂದಿರ್ತವೆ. ಉದಾಹರಣೆಗೆ ನೀರು 1.33 ವಕ್ರೀಭವನ ಸೂಚ್ಯಂಕ, ವಜ್ರ 2.42 ವಕ್ರೀಭವನ ಸೂಚ್ಯಂಕ. ಗೋಳೀಯ ಮಸೂರಗಳಿಂದ ವಕ್ರೀಭವನ. ಎರಡು ಮೇಲ್ಮೈಗಳಿಂದ ಆವರಿಸಿದ ಒಂದು ಪಾರದರ್ಶಕ ವಸ್ತುವಿನ ಯಾವುದಾದರೂ ಒಂದು ಅಥವಾ ಎರಡು ಮೇಲ್ಮೈ ಗೋಳೀಯವಾಗಿದ್ದರೆ ಗೋಳೀಯ ಮಸೂರ ಅಂತ ಕರಿತೀವಿ. ಗೋಳೀಯ ಮಸೂರದಲ್ಲಿ ಎರಡು ವಿಧ: ನಿಮ್ನ ಮಸೂರ ಮತ್ತು ಪೀನ ಮಸೂರ. ಪೀನ ಮಸೂರ. ಪೀನ ಮಸೂರ ಮಧ್ಯದಲ್ಲಿ ಉಬ್ಬಾಗಿದ್ದು ಅಂಚಿನಲ್ಲಿ ತೆಳುವಾಗಿರುತ್ತೆ. ಪೀನ ಮಸೂರಗಳು ಬೆಳಕನ್ನು ಕೇಂದ್ರೀಕರಿಸುತ್ತೆ. ನಿಮ್ನ ದರ್ಪಣ. ನಿಮ್ನ ದರ್ಪಣ ಅಂಚಿನಲ್ಲಿ ಉಬ್ಬಾಗಿದ್ದು ಮಧ್ಯದಲ್ಲಿ ತೆಳುವಾಗಿರುತ್ತೆ. ನಿಮ್ನ ದರ್ಪಣಗಳು ಬೆಳಕನ್ನು ವಿಕೇಂದ್ರೀಕರಿಸುತ್ತೆ. ಯಾವುದೇ ಮಸೂರ ಎರಡು ಗೋಳೀಯ ಮೇಲ್ಮೈಗಳನ್ನು ಹೊಂದಿರುತ್ತೆ. ಈ ಪ್ರತಿಯೊಂದು ಮೇಲ್ಮೈ ಗೋಳದ ಒಂದು ಭಾಗವನ್ನು ರೂಪಿಸುತ್ತೆ. ಈ ಗೋಳದ ಕೇಂದ್ರವನ್ನು ಮಸೂರದ ವಕ್ರತಾ ಕೇಂದ್ರ ಅಂತ ಕರಿತೀವಿ. ಮಸೂರದ ವಕ್ರತಾ ಕೇಂದ್ರಗಳ ಮೂಲಕ ಹಾದುಹೋಗುವಂತಹ ಕಾಲ್ಪನಿಕ ರೇಖೆಯನ್ನು ಪ್ರಧಾನಾಕ್ಷ ಅಂತ ಕರಿತೀವಿ. ದೃಕ್ಕೇಂದ್ರ ಅಂದರೆ ಮಸೂರದ ಕೇಂದ್ರ ಬಿಂದುವನ್ನೇ ದೃಕ್ಕೇಂದ್ರ ಅಂತ ಕರಿತೀವಿ. ದ್ಯುತಿರಂಧ್ರ ಅಥವಾ ಅಪರ್ಚರ್. ಗೋಳೀಯ ಮಸೂರದ ವೃತ್ತಾಕಾರ ಸೀಮಾರೇಖೆಯ ವ್ಯಾಸವನ್ನು ದ್ಯುತಿರಂಧ್ರ ಅಥವಾ ಅಪರ್ಚರ್ ಅಂತ ಕರಿತೀವಿ.
ಪ್ರಧಾನ ಸಂಗಮ. ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿ ಬೀಳುವ ಕಿರಣಗಳು ಮಸೂರದಿಂದ ವಕ್ರೀಭವಿಸಿದ ನಂತರ ಕೇಂದ್ರೀಕರಿಸಲ್ಪಡುವ ಪ್ರಧಾನಾಕ್ಷದ ಮೇಲಿನ ಬಿಂದು. ಮಸೂರದ ಪ್ರಧಾನ ಸಂಗಮ ಮತ್ತು ದೃಕ್ಕೇಂದ್ರಗಳ ನಡುವಿನ ದೂರವನ್ನು ಸಂಗಮ ದೂರ ಅಂತ ಕರಿತೀವಿ. ಗೋಳೀಯ ದರ್ಪಣದಲ್ಲಿ ಪ್ರತಿಬಿಂಬ ರಚನೆಗೆ ಒಂದಿಷ್ಟು ನಿಯಮಗಳು. ವಸ್ತುವಿನಿಂದ ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿ ಬರುವ ಯಾವುದೇ ಬೆಳಕಿನ ಕಿರಣ ಪೀನ ಮಸೂರದಿಂದ ವಕ್ರೀಭವಿಸಿ ಇನ್ನೊಂದು ಬದಿಯಲ್ಲಿರುವಂತಹ ಪ್ರಧಾನ ಸಂಗಮ ಮೂಲಕ ಹೋಗಬೇಕು. ನಿಮ್ನ ಮಸೂರದಲ್ಲಿ ಬೆಳಕಿನ ಕಿರಣವು ಪ್ರಧಾನ ಅಕ್ಷದಿಂದ ಅದೇ ಬದಿಯ ಪ್ರಧಾನ ಸಂಗಮದಿಂದ ಹಾದು ಹೋದಂತೆ ಭಾಸವಾಗುತ್ತದೆ. ಪ್ರಧಾನ ಸಂಗಮದ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣವು ಪೀನ ಮಸೂರದಲ್ಲಿ ವಕ್ರೀಭವಿಸಿದ ನಂತರ ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿ ಹೊರಬರುತ್ತೆ. ನಿಮ್ನ ಮಸೂರದಲ್ಲಿ ಪ್ರಧಾನ ಸಂಗಮಕ್ಕೆ ಬಂದು ಸೇರುವಂತೆ ಭಾಸವಾಗುತ್ತಿರುವ ಬೆಳಕಿನ ಕಿರಣವು ವಕ್ರೀಭವಿಸಿದ ನಂತರ ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿ ನಿರ್ಗಮಿತವಾಗುತ್ತೆ. ಯಾವುದೇ ಮಸೂರದ ದೃಕ್ಕೇಂದ್ರಗಳ ಮೂಲಕ ಹಾದು ಹೋಗುವಂತಹ ಕಿರಣಗಳು ಯಾವುದೇ ವಿಚಲನೆ ಇಲ್ಲದೆ ಮಸೂರದಿಂದ ಹೊರಹೋಗುತ್ತೆ. ಪೀನ ಮಸೂರದಿಂದ ಪ್ರತಿಬಿಂಬಗಳ ರಚನೆ. ಮೊದಲನೇದಾಗಿ ವಸ್ತುವನ್ನು ಅನಂತದಲ್ಲಿ ಇಟ್ಟಾಗ ಪ್ರತಿಬಿಂಬ ಪ್ರಧಾನ ಸಂಗಮದಲ್ಲಿ ಉಂಟಾಗತ್ತೆ ಮತ್ತು ಇದರ ಗಾತ್ರ ತುಂಬ ಚಿಕ್ಕದಾಗಿದ್ದು ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಆಗುತ್ತೆ. ವಸ್ತುವನ್ನು 2F1 ನಿಂದ ಆಚೆ ಇಟ್ಟಿದ್ದು ಈಗ ಪ್ರತಿಬಿಂಬ F2 ಮತ್ತು 2F2ಗಳ ನಡುವೆ ಉಂಟಾಗುತ್ತೆ. ಪ್ರತಿಬಿಂಬದ ಗಾತ್ರ ತುಂಬ ಚಿಕ್ಕದಾಗಿದ್ದು ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಉಂಟು ಮಾಡುತ್ತೆ. ಈಗ ವಸ್ತುವನ್ನು 2F1ನಲ್ಲಿ ಇಟ್ಟಾಗ ಪ್ರತಿಬಿಂಬ 2F2ನಲ್ಲಿ ಉಂಟಾಗುತ್ತೆ. ಇದರ ಗಾತ್ರ ವಸ್ತುವಿನಷ್ಟೇ ಇದ್ದು ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬವನ್ನು ಉಂಟು ಮಾಡುತ್ತೆ. ಈಗ ವಸ್ತುವನ್ನು F1 ಮತ್ತು 2F1ಗಳ ನಡುವೆ ಇಟ್ಟಾಗ ಪ್ರತಿಬಿಂಬ 2F2ಗಿಂತ ದೂರದಲ್ಲಿ ಬೀಳುತ್ತೆ. ಇದರ ಗಾತ್ರ ದೊಡ್ಡದಾಗಿದ್ದು ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಉಂಟು ಮಾಡುತ್ತೆ. ಈಗ ವಸ್ತುವನ್ನು ಪ್ರಧಾನ ಸಂಗಮದಲ್ಲಿ ಇಟ್ಟಾಗ ಪ್ರತಿಬಿಂಬ ಅನಂತದಲ್ಲಿ ಉಂಟಾಗುತ್ತೆ. ಪ್ರತಿಬಿಂಬದ ಗಾತ್ರ ಅಸಾಮಾನ್ಯವಾಗಿ ದೊಡ್ಡದಾಗಿದ್ದು ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಗಾಗಿರುತ್ತೆ. ಕೊನೆಯದಾಗಿ ವಸ್ತುವನ್ನು ಪ್ರಧಾನ ಸಂಗಮ ಮತ್ತು ದೃಕ್ಕೇಂದ್ರಗಳ ನಡುವೆ ಇಟ್ಟಾಗ ಪ್ರತಿಬಿಂಬ ವಸ್ತುವಿನ ಹಿಂಭಾಗ ಬಿದ್ದಿದ್ದು ತುಂಬ ದೊಡ್ಡದಾದ ಗಾತ್ರವನ್ನು ಹೊಂದಿರುತ್ತೆ. ಪ್ರತಿಬಿಂಬದ ಸ್ವಭಾವ ಮಿಥ್ಯ ಪ್ರತಿಬಿಂಬ ಮತ್ತು ನೇರವಾಗಿರುತ್ತೆ. ಈ ಕ್ವಶನನ್ನು 1 ಮಾರ್ಕಿಗೆ ಕೇಳುವಂಥ ಚಾನ್ಸಸ್ ಇದೆ. ನಿಮ್ನ ಮಸೂರದಿಂದ ಉಂಟಾದ ಪ್ರತಿಬಿಂಬದ ರಚನೆ. ಮೊದಲನೇದಾಗಿ ವಸ್ತುವನ್ನು ಅನಂತ ದೂರದಲ್ಲಿ ಇಟ್ಟಾಗ ಪ್ರತಿಬಿಂಬ ಪ್ರಧಾನ ಸಂಗಮದಲ್ಲಿ ಉಂಟಾಗುತ್ತೆ. ಗಾತ್ರ ಅತ್ಯಂತ ಚಿಕ್ಕದಾಗಿದ್ದು ಚುಕ್ಕಿಯ ಗಾತ್ರದಷ್ಟಿರುತ್ತೆ. ಇದರ ಸ್ವಭಾವ ಮಿಥ್ಯ ಮತ್ತು ನೇರವಾಗಿರುತ್ತೆ.
ಅನಂತ ದೂರ ಮತ್ತು ದೃಕ್ ಕೇಂದ್ರಗಳ ನಡುವೆ ವಸ್ತುವನ್ನು ಇಟ್ಟಾಗ ಪ್ರತಿಬಿಂಬ ಪ್ರಧಾನ ಸಂಗಮ ಮತ್ತು ದೃಕ್ ಕೇಂದ್ರಗಳ ನಡುವೆ ಉಂಟಾಗುತ್ತೆ. ಗಾತ್ರ ಅತ್ಯಂತ ಚಿಕ್ಕದಾಗಿದ್ದು ಪ್ರತಿಬಿಂಬ ಸ್ವಭಾವ ಮಿಥ್ಯ ಮತ್ತು ನೇರವಾಗಿರುತ್ತೆ. ಗೋಳೀಯ ಮಸೂರಗಳಿಗೆ ಸಾಂಪ್ರದಾಯಿಕ ಸಂಕೇತಗಳು. ನಾವು ಆಗಲೇ ದರ್ಪಣಗಳಲ್ಲಿ ಬಳಸಿದಂತೆ ಮೈನಸ್ ಮತ್ತು ಪ್ಲಸ್ ಆಗಲೇ ಹೇಳ್ದಂಗೆ ಇಲ್ಲೂ ಕೂಡ ಅದೇ ಅಪ್ಲೈ ಆಗುತ್ತೆ. ಇಲ್ಲೇನು ಬೇರೆ ಚೇಂಜಸ್ ಇರಲ್ಲ. ಆದರೆ ಒಂದು ಸಾಂಪ್ರದಾಯಿಕದಂತೆ ಪೀನ ಮಸೂರದ ಸಂಗಮ ದೂರ ಧನಾತ್ಮಕವಾಗಿರುತ್ತೆ, ಅಂದರೆ ಪ್ಲಸ್ ಆಗಿರುತ್ತೆ. ನಿಮ್ನ ದರ್ಪಣದ ಸಂಗಮ ದೂರ ಋಣಾತ್ಮಕ, ಅಂದರೆ ಮೈನಸ್ ಆಗಿರುತ್ತೆ. ಮಸೂರದ ಸೂತ್ರ. ಈ ಸೂತ್ರ ವಸ್ತುವಿನ ದೂರ, ಪ್ರತಿಬಿಂಬದ ದೂರ ಮತ್ತು ಸಂಗಮ ದೂರ ನಡುವಿನ ಸಂಬಂಧವನ್ನು ತೋರಿಸುತ್ತೆ. ಸೂತ್ರ 1 by V minus 1 by U is equal to 1 by F. ಮಸೂರದ ವರ್ಧನೆ. ಮಸೂರದ ವರ್ಧನೆ ಗೋಳೀಯ ದರ್ಪಣದ ವರ್ಧನೆಯ ರೀತಿಯೇ, ಅಂದರೆ ಪ್ರತಿಬಿಂಬದ ಎತ್ತರ ಮತ್ತು ವಸ್ತುವಿನ ಎತ್ತರಗಳ ಅನುಪಾತಗಳ ರೂಪದಲ್ಲಿ ವ್ಯಕ್ತಪಡಿಸಲಾಗುತ್ತೆ. ಇದರ ಸೂತ್ರ M is equal to H dash by H. M ಅಂದರೆ ವರ್ಧನೆ, ಎಚ್ ಡ್ಯಾಶ್ ಅಂದರೆ ಪ್ರತಿಬಿಂಬದ ಎತ್ತರ ಮತ್ತು ಎಚ್ ಅಂದರೆ ವಸ್ತುವಿನ ಎತ್ತರ. ಮಸೂರಗಳಿಂದುಂಟಾದ ವರ್ಧನೆಯು ವಸ್ತುವಿನ ದೂರ ಯು ಹಾಗೂ ಪ್ರತಿಬಿಂಬದ ದೂರ ವಿ ಯೊಂದಿಗೆ ಸಂಬಂಧಿಸಿರುತ್ತೆ. ಈ ಸಂಬಂಧವನ್ನು ಈ ರೀತಿ ವ್ಯಕ್ತಪಡಿಸಿದ್ದಾರೆ. ವರ್ಧನೆ M is equal to H dash by H is equal to V by U. ಮಸೂರದ ಸಾಮರ್ಥ್ಯ. ಮಸೂರದ ಸಾಮರ್ಥ್ಯ ಅಂದರೆ ಮಸೂರವು ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುವ ಅಥವಾ ವಿಕೇಂದ್ರೀಕರಿಸುವ ಮಟ್ಟವನ್ನು ಮಸೂರದ ಸಾಮರ್ಥ್ಯ ಅಂತ ಕರಿತೀವಿ. ಇದರ ಸೂತ್ರ P is equal to 1 by F. P ಅಂದರೆ ಮಸೂರದ ಸಾಮರ್ಥ್ಯ. ಮಸೂರದ ಸಾಮರ್ಥ್ಯದ SI ಏಕಮಾನ ಡಯಾಪ್ಟರ್. ಇದನ್ನು ಡಿ ಇಂದ ಸೂಚಿಸ್ತಾರೆ. ಒಂದು ಡಯಾಪ್ಟರ್ 1 ಮೀಟರ್ ಸಂಗಮ ದೂರಕ್ಕೆ ಸಮನಾಗಿರುತ್ತೆ. ಧನಾತ್ಮಕ ಮತ್ತು ಋಣಾತ್ಮಕ ಸಾಮರ್ಥ್ಯ. ಧನಾತ್ಮಕ ಸಾಮರ್ಥ್ಯ ಹೊಂದಿರುವಂತಹ ಮಸೂರವನ್ನು ಪೀನ ಮಸೂರ ಅಂತ ಕರಿತೀವಿ. ಉದಾಹರಣೆಗೆ +2.0 ಡಯಾಪ್ಟರ್. ಋಣಾತ್ಮಕ ಸಾಮರ್ಥ್ಯ ಹೊಂದಿರುವಂತಹ ಮಸೂರಗಳನ್ನು ನಿಮ್ನ ಮಸೂರ ಅಂತ ಕರಿತೀವಿ. ಉದಾಹರಣೆಗೆ -2.5 ಡಯಾಪ್ಟರ್.